ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ನಿರಂತರ ದಾಸೋಹ ಹಾಗೂ ಕಲಾಪೋಷಕ ಮಠದ ಪರಮ ಪೂಜ್ಯ ಶ್ರೀ ಸಿದ್ದಪ್ಪ ಅಜ್ಜನವರ ಪುಣ್ಯಾರಾಧನೆ ಕಾರ್ಯಕ್ರಮ ನೆರವೇರಿತು. ಬ್ರಾಹ್ಮಣಿ ಮುಹೂರ್ತದಲ್ಲಿ ಮಹಾರುದ್ರಾಭಿಷೇಕ, ಧೂಪ ದೀಪಗಳಿಂದ ವಿವಿಧ ಫಲಪುಷ್ಪಗಳಿಂದ ಪೂಜ್ಯರ ಕರ್ತೃ ಗದ್ದಿಗೆಯ ಮಹಾಪೂಜೆ ನೆರವೇರಿತು. ಈ ಒಂದು ಕಾರ್ಯಕ್ರಮದಲ್ಲಿ ಧರ್ಮಸಭೆ ನೆರವೇರಿದ್ದು, ಸಭೆಗೆ ಉದ್ಘಾಟಕರನ್ನಾಗಿ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅದೇ ರೀತಿ ಜ್ಞಾನ ಮಂದಿರ ಕಟ್ಟಡದ ಭೂಮಿ ಪೂಜೆಯನ್ನ ಸಂಗಪ್ಪ ಮಲ್ಲಪ್ಪ ಆರಿ, ಮಾಜಿ ಅಧ್ಯಕ್ಷರು ಪಿಕೆಪಿಎಸ್ ನಿಂಬಲಗುಂದಿ ಇವರಿಂದ ಭೂಮಿ ಪೂಜೆ ನೆರವೇರಿತು. ಧರ್ಮ ಸಭೆಯಲ್ಲಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ವಿಜಯಾನಂದ ಕಾಶಪ್ಪನವರು ಇವರಿಗೆ ಮುಂದಿನ 6 ತಿಂಗಳ ಒಳಗಾಗಿ ನೀನು ಸಚಿವನಾಗಿ ನಮ್ಮ ಮಠಕ್ಕೆ ಬರುತ್ತೀಯಾ ಎಂದು ಭವಿಷ್ಯ ನುಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ರಸಮಂಜರಿಯನ್ನ ವೀರ ಐಹೊಳೆ ತಂಡದವರು ನೆರವೇರಿಸಿದರು. ಈ ಒಂದು ಸಂದರ್ಭದಲ್ಲಿ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರ್, ಸಂಕಣ್ಣ ಹುದ್ದಾರ್, ಅರುಣ್ ಗೌಡ ಎಸ್ ಪಾಟೀಲ್, ಎಂಎಲ್ ಗೌಡಪ್ಪ ಗೌಡ, ಶರಣಪ್ಪ ಗದಗಿನ್, ರುದ್ರೇಶ್ ಮೇಟಿ ಹಾಗೂ ಸಿದ್ದನಕೊಳ್ಳ, ಬೆನಕವಾರಿ, ಕೇಲೂರು, ಚಿಮ್ಮಲಗಿ ಗ್ರಾಮಗಳ ಸಕಲ ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKS TV4 news, Ron.
ಸಿದ್ದನಕೊಳ್ಳದ ಮಠ ಅಂತ ಪೂಜ್ಯರ ಶ್ರೀಮಠಕ್ಕೆ ಬರ್ತೀವಿ ನಾವೇ ಧನ್ಯರು ಅಂತ ತಿಳ್ಕೊಂಡ್ ಬರ್ತಾರ. ಒಮ್ಮೆ ನಾವು ಸೇವಾ ಮಾಡಿದ್ರೆ ದಾವಣಗೆರೆ ಬಂದರು. ಆ ದಾವಣಗೆರೆ ಜಾಲಿ ಬರ್ದಾರ ಅಂತ ತಿಳ್ಕೊಂಡು ಬರ್ತಾರೆ. ಅಜ್ಜವ್ರ ಹೆಸರು ಹೇಳಿರ್ಬೇಕು, ಚನ್ನಬಸಪ್ಪನವ್ರು ಅಂತಿದ್ರು, ಭಾಳ ಹಿರಿಯರು, ಭಾಳ ಬುದ್ಧಿವಂತರು. ಅವ್ರ ಆಶ್ರಮಕ್ಕೆ ಬಂದಾಗ ಕೇಳಿದ್ರು, ಅಪ್ಪ ಅವ್ರ ಸ್ವಲ್ಪ ಮನಸ್ಸಿನ ಸಮಾಧಾನ ಇಲ್ಲ, ಎಲ್ಲಿ ಹೋಗಿ ಬರೋ 4 ದಿವಸ ಅಂತಂದ್ರು. ಅಜ್ಜವ್ರು ಹೇಳಿದ್ರು, ಅಲ್ಲೆಲ್ಲಿ ಹೋಗ್ತೀರಿ, ಕಾಶಿಗೆ ಹೋಗ್ತೀವಿ ಅಂದ್ರೆ ಅಷ್ಟೇ ಹೋಗ್ತೀರಿ, 10-12 ಸಾವಿರ ರೂಪಾಯಿ ಖರ್ಚು ಮಾಡಿಕೊಂಡು ಶಿವಮಂದಿರಕ್ಕೆ ಹೋಗ್ರಿ, ಶಿವಮಂದಿರ ದರ್ಶನ ಮಾಡ್ಕೊಂಡು ಅಲ್ಲಿ ಕ್ರಿಯಾಕಟ್ಟಿ ತಗೋರಿ, ಅಲ್ಲಿ ಮುಂದೊಂದು 10-15 ಕಿಲೋಮೀಟರ್ ಸಿದ್ದನಕೊಳ್ಳಂತದ, ಅಲ್ಲಿ ಪುಣ್ಯಾತ್ಮರು ದೊಡ್ಡವರು ಅದಾರ, ಅವ್ರು ಏನೂ ಮಾಡೋದು ಬೇಡ, ಎಂತ ಮಾಡೋದು ಬೇಡ, ಆ ಶಿವಯೋಗಿ ಹೇಗಿರ್ತಾನ ಅಂತ ಕೇಳಿದ್ರು ಅವ್ರು. ಶಿವಯೋಗಿ ಹೇಗಿರ್ತಾನ ಅದವ್ರಿಗೆ ಕೇಳಿದ್ರು ಅವರು, ಶಿವಯೋಗಿ ಹೋದ್ರೆ ಅವ್ರು ಹೇಗಿರ್ತಾನ ಅಂತ ಕೇಳಿದ್ರ, ಅಲ್ಲಿ ಹೋಗಿ ಗೊತ್ತಾಗುತ್ತೆ ಅಂದ್ರೆ ಅಜ್ಜವರು ಪುಟ್ಟರಾಜ್ ಅವ್ರು ಹೇಳಿದ ಮಾತು ಹೇಳ್ತೀನಿ ನಾನು, ಭಾಷಣ ಮಾಡೋಲ್ಲ. ಅವ್ರು ನೋಡದೆ ಒಂದು ಯೋಗ, ನೋಡದೆ ಭಾಗ್ಯ, ಆ ಜನ್ಮದ ಪುಣ್ಯವ ಏನು ಅವ್ರ ಅಪ್ಪನಿವ ಹೇಳಿದ್ರಲ್ಲ, ಯಾಕೆ ಅಂದ್ಬಿಟ್ನಂದ್ರ ಪವಿತ್ರವಾದ ಆಶೀರ್ವಾದ ಅಂತ ಯಾರು ತಿಳ್ಕೊಂಡ್ರೆ ಅವರೇ ಪುಣ್ಯಾತ್ಮರು. ನಾ ಮನಗೊಂಡಿದ್ದೆ, ಹೋಗ್ರಿ ಅಲ್ಲಿ ಶಿವಯೋಗಿ ಹೇಗೆ ಗೊತ್ತೈತಿ ಅಂತ ತಿಳ್ಕೊಂಡು ಅಂದ್ರು.
ಗಂಜಾಳ್ ಮೇಡಮ್ ಅವರು ಹಾಗೂ ದೀಪಾ ಮೇಡಮ್ ಅವರು ಕೂಡ ಬರಬೇಕು, ಅವ್ರಿಗೆ ಕೊಡ್ರಿ. ಹಾಗೆಯೇ ಸಂಗಪ್ಪ ಮಲ್ಲಪ್ಪ ಹರಿ ಅವರು ಹೋಗ್ಬೇಕು ಮುಂದೆ. ಒಬ್ಬರು ಇಬ್ರು ಹಚ್ಚಿ ಮೇಡಮ್ ಅವರು ಮುಂದೆ ಬರ್ರಿ.
ಹಾಂ, ಹಾಗೇನೆ ಸಿದ್ದನಕೊಳ ಬ್ಯಾಂಕ್ನವ್ರು ಇಬ್ರು ಹಚ್ರಪ್ಪ. ಬ್ಯಾಂಕ್ನವ್ರು ಯಾರು ಕರೀಲಿ? ಅವ್ನು ಬೇರೆ ಕರಿಬೇಕನ? ಕರಿ. ಉದ್ಘಾಟನೆಯನ್ನ ನೆರವೇರಿಸಿದಂಥ ಜನಪ್ರಿಯ ಶಾಸಕರಂತ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಿಗೆ ಧನ್ಯವಾದ ಹೇಳ್ತಾ ಇದ್ದೇವೆ. ಹಾಗೇನೆ ಮೆಂಬರ್ ತಡಿ, ಮೆಂಬರ್ ಆದಂಥ ಬೆನಕನಾರಿ ಸಿದ್ದಕೊಳ ಒಬ್ಬರು ಮೆಂಬರ್ಗಳು ಬರ್ರಿ. ಎಲ್ಲಿದ್ರಿ? ಏ ಬರ್ರಿ. ಏ ಬೆನಕನಾರಿ ಮೆಂಬರ್ ಬಂದಿಲ್ಲ ಅನ್ಲಿ ಯಾರು? ಏನು ಬೀಗ್ತಂದು ಕರಿಬೇಕನ್ಲಿ ಅವ್ರನ್ನ? ಮಠ ಇದು, ಯಾರನ್ನೂ ಕರೆಯಂಗಿಲ್ಲ ನಾವು. ವಿಜಯಾನಂದನ ಕರೆಯಂಗಿಲ್ಲ ಒಮ್ಮೆ ಹೇಳ ಯಾಕಪ್ಪ? ಮಠ ಅಂದ ಬರ್ಬೇಕು, ಭಕ್ತಿಯಿಂದ ಬರ್ಬೇಕು, ಕರೆಸ್ಕೋಬಾರ್ದು. ಮೆಂಬರ್ಗಳು ಹಚ್ರಿ, ಆಯ್ತಾ? ಧನ್ಯವಾದಗಳು.